ಯಾಕೆ ಗುಡ್ಡ ಮೋತಿ ಸುಮ್ಮ ಇನ್ನ ಅಟ್ಟೆ ಅದ.
ಅಟ್ಟೆ.
ಏನ?
ಯಾಕ?
ಗುದ್ತಾ ಗುದ್ದದಂದ್ರ ಅದ ಮೊಸಳಿಗೆ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ್ 6 ಗಂಟೆಗೆ ಒಂದು 15-20 ನಿಮಿಷ ಆಗಿರ್ಬೇಕ್ರಿ. ಸೂರ್ಯೋದಯನ ಎಷ್ಟು ಮಸ್ತಾಗಿ ಕಾಣಕತ್ತೈತಲ್ರಿ. ನಾನು ಬೆಳಗ್ಗೆ ಸೂರ್ಯೋದಯ ಆದ್ಮೇಲೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಫಸ್ಟಿಗಿದ್ರೆ ಬ್ಯಾಳೆ ಕುದ್ಸಾಕಿಟ್ನೆ ಜಳಕಕ್ಕೆ ಹೋದ್ರೆ ಆಯಿತು. ಅಂದ್ರೆ ಈಗ 7 ಗಂಟೆಗೆ ಒಂದು 10 ನಿಮಿಷ ಕಮ್ಮಿ ಐತ್ರಿ. ಫಸ್ಟಿಗೆ ಬ್ಯಾಳೆ ಕುದ್ಸಾಕಿಟ್ಟು ಹೋಗ್ಬಿಟ್ರೆ ಆಯಿತು. ಬರಟಿಗೆ ಬ್ಯಾಳೆ ಬೆಂದಿರ್ತೈತಿ. ಸಾಂಬಾರು ಮತ್ತು ಇಡ್ಲಿ ಚಟ್ನಿ ಮಾಡ್ಬೋದು. ಇವತ್ತು ನಾನು ಕೊಬ್ಬರಿ ಮತ್ತು ಶೇಂಗಾ ಪುಟಾಣಿ ಬಳಸ್ತೇನೆ. ಎಳ್ಳು ಮತ್ತು ಕಡಲೆಬೇಳೆ ಮತ್ತು ಮೆಂತ್ಯನ ಬಳಸ್ಬಿಟ್ಟು ಚಟ್ನಿ ಮಾಡಿದ್ದರೆ ಭಾಳ ಮಸ್ತ್ ಬಂದಿತ್ತು. ಆ ರೆಸಿಪಿನ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ಮತ್ತು ಇದು ಇಷ್ಟ ಆಕತ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ಬೇಕಂತ ನಮಗೂ ಮನ್ಸು ಬರುತ್ತಲ್ರಿ. ಹಾಗಾಗಿ ಕೇಳಿದ್ದು. ಇದು ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಈಗಿದ್ರೆ ನಾನು ಬ್ಯಾಳೆ ಸಾಂಬಾರು ಮಾಡೋಕೆ ಫಸ್ಟಿಗೆ ಒಂದು ಎರಡು ಮುಷ್ಟಿಯಷ್ಟು ತೊಗರಿಬೇಳೆ ಮತ್ತು ಸ್ವಲ್ಪ ಹೆಸರುಬೇಳೆ ಹಾಕಿಬಿಟ್ಟು ಸಾಂಬಾರು ಮಾಡ್ಬೇಕ್ರಿ. ಸಾಂಬಾರು ಗಟ್ಟಿನೂ ಬರುತ್ತೆ ಮತ್ತು ಟೇಸ್ಟ್ನೂ ಆಗುತ್ತೆ. ಬರೀ ತೊಗರಿಬೇಳೆ ಬಳಸ್ಬಿಟ್ಟು ಸಾಂಬಾರು ಮಾಡಿಬಿಟ್ರೆ ಏನಾಗುತ್ತಲ್ಲ, ಸ್ವಲ್ಪ ಎದೆ ಉರಿ ಬರುತ್ತಲ್ರಿ. ಆವಾಗ ಸ್ವಲ್ಪ ಹೆಸರುಬೇಳೆ ಯೂಸ್ ಮಾಡಿಬಿಟ್ರೆ ಎದೆ ಉರಿ ಬರಂಗಿಲ್ಲ ರೀ. ಅಂದ್ರೆ ಒಬ್ಬೊಬ್ಬರಿಗೆ ತೊಗರಿಬೇಳೆ ಜಾಸ್ತಿ ತಿಂದಾಗ ಎದೆ ಉರಿ ಬರುತ್ತಲ್ಲ, ಆವಾಗ ಸ್ವಲ್ಪ ಹೆಸರುಬೇಳೆ ಮಿಕ್ಸ್ ಮಾಡಬೇಕು. ಸಾಂಬಾರು ಗಟ್ಟಿನೂ ಆಗುತ್ತೆ ಮತ್ತು ಎದೆ ಉರಿನೂ ಬರಂಗಿಲ್ಲ ರೀ. ಈಗ ನಾನು ಒಂದು 3 ಟೊಮೆಟೊ ಮತ್ತು ಉದ್ದಿನಬೇಳೆ ಮತ್ತು ಹೆಸರುಬೇಳೆ ಮತ್ತು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು 3 ವಿಷಲ್ ಕುಗ್ಸಾಕೆ ಇಟ್ಟಿದ್ದೆ ರೀ. 3 ವಿಷಲ್ನೂ ಆಗಿತ್ತು. ಇನ್ನು ಜಳಕ ಎಲ್ಲ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಸಾಂಬಾರಕ್ಕೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇದು ಆ್ಯಕ್ಚುಲಿ ಕುಂಬಳಕಾಯಿ ಎಳೆದೈತ್ರಿ. ಅಂದ್ರೆ ಇಲ್ಲಿ ನಮ್ಮ ಮನೆ ಹಿಂದೆ ಕುಂಬಳಕಾಯಿ ಬಳ್ಳಿ ತಾನೇ ಎದ್ದೈತಿ. ಆದ್ರೆ ಅದು ಇನ್ನೂ ಎಳೆಯದೈತಿ. ನಮ್ಮ ಮನೆಯವ್ರು ಇದ್ರೆ ನೋಡಕ್ಕೆ ಹೋಗ್ಯಾರೋದು ಹರ್ಕೊಂಡ್ಬಿಟ್ಟು ಕೈಯಾಗ ಬಂದುಬಿಟ್ಟಿತ್ತು, ಹಂಗೆ ತಂದಿಟ್ಟಿದ್ರು. ವೇಸ್ಟ್ ಮಾಡೋಕ್ಕಿಂತ ಸ್ವಲ್ಪ ಕಟ್ ಮಾಡಿಬಿಟ್ಟು ಸಾಂಬಾರ್ಗೆ ಹಾಕಿ ಸಾಂಬಾರು ಮಾಡೋಣಂತ ಕಟ್ ಮಾಡ್ಕೊಳಕಂತೀನಿ ನೋಡ್ರಿ. ಆ್ಯಕ್ಚುಲಿ ಕುಂಬಳಕಾಯಿ ಬಳಸ್ಬೇಕಾದ್ರೆ ಎಷ್ಟು ಅದು ಅಂದ್ರೇನು ಜಾಸ್ತಿ ಬಿರುಸಾಗುತ್ತಲ್ಲ ಅಷ್ಟು ರುಚಿ ಬರುತ್ತೆ ರೀ. ಆದರೆ ಎಳೆಯದಿದ್ದಾಗ ಅಷ್ಟೊಂದು ರುಚಿ ಇರಂಗಿಲ್ಲ ಮತ್ತು ವೇಸ್ಟ್ ಮಾಡೋಕ್ಕೂ ಮನ್ಸು ಇರಂಗಿಲ್ಲ ರೀ. ಅದಕ್ಕಾಗಿ ಸಾಂಬಾರು ಪಲ್ಯ ಮಾಡ್ಬೋದು. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಅಂತೂ ಇದು ಕುಂಬಳಕಾಯಿ ಏನೈತಲ್ರಿ ಕುದಿಸ್ಬಿಟ್ಟು ಹಾಲು ಬೆಲ್ಲ ಹಾಕೊಂಡು ತಿನ್ನಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮತ್ತು ಇದ್ರದ್ದು ಗಾರ್ಗಿನೂ ಮಾಡ್ಬೋದು.
ಅದನ್ನು ಟೇಸ್ಟ್ ಆಗುತ್ತೆ ರೀ. ಈಗ ಸಾಂಬಾರು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಮತ್ತು ಸಾಸ್ವೆ, ಜೀರಿಗೆ, ಸ್ವಲ್ಪ ಇಂಗು ಮತ್ತು ಕುಟ್ಟಿಟ್ಟಿದ್ದ ಶುಂಠಿ ಬೆಳ್ಳುಳ್ಳಿನೂ ಹಾಕಿದ್ದೀನಿ ರೀ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಕರ್ಬೇವು ಸೊಪ್ಪು, ಉಳ್ಳಾಗಡ್ಡಿನೂ ಹಾಕ್ಬೇಕ್ರಿ. ಅಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಹಾಕಿದ್ದೀನಿ ನಾನು, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತ್ರಿ. ಸ್ವಲ್ಪ ಅಂದ್ರೆ ಒಂದು ಸಣ್ಣ ಸೈಜ್ ಉಳ್ಳಾಗಡ್ಡಿನೂ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಕುಂಬಳಕಾಯಿ ಕಟ್ ಮಾಡಿ ಇಟ್ಟಿದ್ದೆ ರೀ, ಅದನ್ನು ಕುಂಬಳಕಾಯಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಂಬಳಕಾಯಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಅದು ಎಳೆದಿರುತ್ತಲ್ಲ, ಜಲ್ದಿನೇ ಮೆತ್ತಗಾಗುತ್ತೆ ಒಂದೆರಡು ನಿಮಿಷ ಒಳಗಡೆ. ಈ ಕಡೆ ಬ್ಯಾಳಿ ಕುದ್ಸಾಕೆ ಇಟ್ಟಿದ್ದೆ ಅಲ್ರಿ, ಅದು ವಿಷಲೆಲ್ಲ ಬಿಟ್ಟಿತ್ತು. ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು, ಅಂದ್ರೆ ಮುಗುಚ್ಕೊಂಡ್ಬಿಡ್ಬೇಕು. ಈ ಕಡೆ ಕುಂಬಳಕಾಯಿ ಮತ್ತು ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾದ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಕುದಿಸಿಟ್ಟಿದ್ದ ಬ್ಯಾಳಿ ಹಾಕ್ಬೇಕ್ರಿ. ನಮ್ಗೆ ಎಷ್ಟು ಸಾಂಬಾರು ಗಟ್ಟಿ ಬೇಕಲ್ಲ ನೋಡ್ಕೊಂಡ್ಬಿಟ್ಟು ಅಷ್ಟು ನೀರು ಹಾಕಬೇಕಾಗುತ್ತೆ. ಈ ರೀತಿ ನೀವು ಬೆಳಗ್ಗೆ ಒಂದು ಸಾಂಬಾರು ಮಾಡಿಬಿಟ್ರೆ ಇದಕ್ಕೆ ಅನ್ನ ಆಗಲಿ, ಚಪಾತಿ, ರೊಟ್ಟಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ತಿನ್ಬೋದು. ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ಈ ರೀತಿ ಸಾಂಬಾರು ಮಾಡ್ಕೊಂಡು ತಿನ್ನೋದು. ಈಗಿದ್ರೆ ಸಾಂಬಾರು ಆ ಕಡೆ ಕುದ್ಸಾಕೆ ಇಟ್ಬಿಟ್ಟು, ಅಂದ್ರೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಚಲೋತ್ನಾಗ ಕುದಿಸ್ಕೋಬೇಕ್ರಿ. ಒಂದು 3ರಿಂದ 4 ನಿಮಿಷ ಆ ಕಡೆ ಬೆನ್ಸಾಕಿಟ್ಬಿಟ್ಟು ಇನ್ನು ಅದು ಎಳ್ಳಿನ ಚಟ್ನಿ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ರಿ. ಈಗ ಚಟ್ನಿ ಮಾಡ್ಕೊಳಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ಕಡಾಯಿಗೆ, ಒಂದೆರಡು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ಉದ್ದಿನ ಬೇಳೆ ಹಾಕಿದ್ದೀನಿ ರೀ. ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಮತ್ತೊಂದು ಅರ್ಧ ಚಮಚದಷ್ಟು ಮೆಂತ್ಯ ಹಾಕಿದ್ದೀನಿ ರೀ. ಕಹಿ ಏನೂ ಬರೋಂಗಿಲ್ಲ. ಕೆಲವೊಬ್ರು ಅಂತಾರಲ್ರಿ ಮೆಂತ್ಯ ಹಾಕಿಬಿಟ್ರೆ ಕಹಿ ಬರುತ್ತಂತ, ಅದಕ್ಕೆ ಹೇಳಿದ ಅಷ್ಟೇ ರೀ, ಕಹಿ ಏನೂ ಬರೋಂಗಿಲ್ಲ. ಮತ್ತು ಸ್ವಲ್ಪ ಒಂದು ಚಮಚದಷ್ಟು ಜೀರಿಗೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಬಿಟ್ಟು ಆಮೇಲೆ ಒಂದು 3ರಿಂದ 4 ಚಮಚದಷ್ಟು ಬಿಳಿ ಎಳ್ಳು ಹಾಕ್ಬೇಕ್ರಿ. ಎಳ್ಳು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಸ್ವಲ್ಪ ಹಿಂಗೂ ಹಾಕಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕ್ರಿ. ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು ಏನೈತಲ್ಲ ಮೆತ್ತಗಾಗೋ ಮಟ್ಟ ಹುರ್ಕೊಂಬಿಟ್ಟು ಗ್ಯಾಸ್ ಬಂದ್ ಮಾಡಬೇಕಾಗುತ್ತೆ ರೀ. ಈಗ ಕೊತ್ತಂಬರಿ ಸೊಪ್ಪು ಎಲ್ಲ ಮೆತ್ತಗಾಗಿತ್ತ ಸೈಡಿಗೆ ಎತ್ತಿ ಇಟ್ಬಿಟ್ಟು ಫಸ್ಟಿಗೆ ಇಡ್ಲಿ ಹಾಕಿಬಿಟ್ರೆ ಆಯಿತು. ಆಮೇಲೆ ಅದು ತಣ್ಣಗಾದ್ಮೇಲೆ ಚಟ್ನಿ ರೆಡಿ ಮಾಡ್ಕೊಳಕ್ಕೆ ಬರುತ್ತೆ ರೀ. ಈ ರೀತಿ ಚಟ್ನಿ ಮಾಡಿಬಿಟ್ರೆ ಟೇಸ್ಟ್ ಜೊತೆಗೆ ಆರೋಗ್ಯಕ್ಕೂ ಒಳ್ಳೇದ್ರಿ. ಮೆಂತ್ಯ ಮತ್ತು ಎಳ್ಳು ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಈ ರೀತಿ ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿರಿ, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಅಂದರೆ ಸಿಂಪಲ್ಲಾಗೆ ಸೂಪರಾಗೆ ಮಾಡ್ಬೋದು. ಇದನ್ನ ತಣ್ಣಗಾಗೋ ಮಟ್ಟ ಈ ಕಡೆ ನಾನು ಇಡ್ಲಿನೂ ಹಾಕಿಡ್ಬೇಕಂತೇಳಿ ಇಡ್ಲಿ ಹಿಟ್ಟು ಈ ರೀತಿ ಹುದುಗಿ ಬಂದಿತ್ತು ನೋಡಿರಿ, ಮಸ್ತಾಗೆ ಬಂದಿತ್ತು. ಈಗಿದ್ರ ಸ್ವಲ್ಪ ಉಪ್ಪು ಹಾಕಿದ್ದೀನಿ ರೀ, ನಿನ್ನೆ ಸ್ವಲ್ಪ ಹಾಕಿದ್ದೆಲ್ಲ ರುಬ್ಬ ಮುಂದಾಗ, ಅಂದ್ರೆ ಮಿಕ್ಸ್ ಮಾಡಿಡೋ ಮುಂದಾಗ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅಡ್ಗೆ ಸೋಡಾ ಆಗಲಿ ಮತ್ತೇನೂ ಹಾಕಂಗಿಲ್ಲ ರೀ, ಬರೀ ಒಂದು ಜಸ್ಟ್ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿಬಿಟ್ಟು ಕುದ್ಸಾಕಿಟ್ರಾಯ್ತು. ಇಡ್ಲಿ ಮಾತ್ರ ಸಾಫ್ಟಾಗಿ ಬರುತ್ತೆ ರೀ. ಇದು ಇಡ್ಲಿ ಪಾತ್ರೆ ಏನೈತಲ್ಲ ಭಾಳ ವರ್ಷದ ಐತಿ, ಅಂದ್ರೆ 18 ವರ್ಷದಿಂದ ಹಳೇದೈತ್ರಿ. ಹಂಗಾಗಿ ಇಡ್ಲಿ ಸ್ವಲ್ಪ ತೆಳ್ಳಗಾಗಿ ಬರ್ತಾವೆ, ಗಟ್ಟಿ ಇದ್ರೆ ಸ್ವಲ್ಪ ಹಿಟ್ಟು ದಪ್ಪ ಆಗ್ತಾವೆ. ಅಂದ್ರೆ ಅದು ಗುಂಬಿರ್ಬೇಕ್ರಿ ಇಡ್ಲಿ ಪಾತ್ರೆ, ಅಂದ್ರೆ ಇಡ್ಲಿ ಸ್ವಲ್ಪ ದೊಡ್ಡ ಸೈಜ್ ಬರ್ತಾವೆ.
ಈಗಿದ್ರೆ ಅದನ್ನು ಬೆನ್ಸಾಕಿ ಇಟ್ಬಿಟ್ಟು ಸಾಂಬಾರನ್ನು ರೆಡಿ ಆಗಿತ್ತಲ್ರಿ. ಲಾಸ್ಟಿಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಸಾಂಬಾರನ್ನು ರೆಡಿ ಆಗುತ್ತೆ. ಈ ಕಡೆ ಏನು ಎಳ್ಳು ಮತ್ತೆಲ್ಲ ಹಾಕಿ ಹುರಿದಿಟ್ಟಿದ್ದೆಲ್ಲ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ನೀರು ಹಾಕಿ ರುಬ್ಕೋಬೇಕ್ರಿ. ನೈಸಾಗೆ ರುಬ್ಕೋಬೇಕು. ಫಸ್ಟಿಗೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಬಿಟ್ಟು ಆಮೇಲೆ ಮತ್ತೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೋಬೇಕ್ರಿ. ಫಸ್ಟಿಗೆ ಜಾಸ್ತಿ ನೀರು ಹಾಕಿಬಿಟ್ರೆ ಅದು ಸಣ್ಣ ಆಗಂಗಿಲ್ಲ. ಹಾಗಾಗಿ ಫಸ್ಟಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಂಡು ಮತ್ತಷ್ಟು ನೀರು ಹಾಕಿ ರುಬ್ಕೊಂಬಿಟ್ಟು ನಮ್ಗೆ ಎಷ್ಟು ಗಟ್ಟಿ ಬೇಕು ತೆಳ್ಳಗೆ ಬೇಕಲ್ಲ ನೋಡ್ಕೊಂಬಿಟ್ಟು ಈ ರೀತಿ ನೀರು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೊಂದು ಸಿಂಪಲ್ಲಾಗಿ ಸಾಸ್ವೆ ಮತ್ತು ಇಂಗಿನ ಒಗ್ಗರಣೆ ಕೊಡ್ಬೇಕ್ರಿ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಈ ಕಡೆ ನಾನು ಸಾಸ್ವೆ ಮತ್ತು ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಒಗ್ಗರಣೆನೂ ರೆಡಿ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿದೆ ನೋಡಿರಿ. ಈ ಕಡೆ ಏನು ಇಡ್ಲಿ ಬೆನ್ಸಾಕಿಟ್ಟಿದ್ದೆಲ್ಲ ಅವನು ಬೆಂದಿದ್ದು ಮತ್ತು ಟೈಮ್ನೂ ಆಗಿಬಿಟ್ಟಿತ್ತು, ಕಾಲೇಜ್ ಟೈಮ್ ರೀ. ಹಾಗಾಗಿ ಪಟ್ ಪಟ್ ಅಂತ ತೆಗಿಬೇಕಂತ ತೆಗ್ಯಾಕಂತೀನಿ ನೋಡಿರಿ. ಇದು ಇಡ್ಲಿ ಪಾತ್ರೆ ಏನೈತಲ್ಲ, ಒಂದು ಪ್ಲೇಟ್ ಅದು ಸೈಡಿಗೆ ಸರಿದು ಬಿಡುತ್ತೆ. ಹಾಗಾಗಿ ಕೆಳಗಡೆ ಪ್ಲೇಟಿಗೆ ಅದು ಟಚ್ ಆಗಿಬಿಟ್ಟು ಇಡ್ಲಿನೂ ಒಂದು ಸ್ವಲ್ಪ ಈ ರೀತಿ ಆಗ್ಬಿಡ್ತಾವು. ಅಂದ್ರೆ ಅಲ್ಲಿ ಕೆಳಗಡೆ ಆಗೈತಲ್ರಿ. ಹಾಗಾಗಿ ಹೊಸದು ತೊಗೋಬೇಕಾಗೈತಿ ಸ್ಟೀಲ್ದು ಭಾಳ ದಿವಸದಿಂದ ಅನ್ನಕಂತೀನಿ, ನೋಡೋಣ ಮುಂದಿನ ತಿಂಗಳು ತೊಗೋಬೇಕನ್ನೋದೈತಿ. ಆ್ಯಕ್ಚುಲಿ ಜರ್ಮನಿಕ್ಕಿಂತ ಸ್ಟೀಲ್ ಯೂಸ್ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ. ಆದರೆ ಒಂದೊಂದು ಚೇಂಜ್ ಮಾಡಬೇಕಾಗುತ್ತಲ್ರಿ, ಎಲ್ಲ ಒಟ್ಟಿಗೆ ಚೇಂಜ್ ಮಾಡೋಕ್ಕಾಗಂಗಿಲ್ಲ. ಈಗ ಇವತ್ತು ಸ್ವಲ್ಪ ಲೇಟನ ಆಯಿತು, ಹಾಗಾಗಿ ತಮ್ಮ ಪ್ಲೇಟ್ ತಾವ ಹಚ್ಕೊಂಡ್ಬಿಟ್ಟು ನಾಷ್ಟ ಮಾಡಾಕ್ತಾರೆ ನೋಡ್ರಿ. ಫಸ್ಟಿಗೆ ತನೂ ಪ್ಲೇಟ್ ಹಚ್ಕೊಂಡು ಹೋದ್ಲು. ಈಗ ನಮ್ಮ ಮನೆಯವರು ಪ್ಲೇಟ್ ಹಚ್ಕೊಂಡ್ಬಿಟ್ಟು ತೊಗೊಂಡು ಹೋದ್ರು. ಅಂದ್ರೆ ನಾನೇ ಹಚ್ಕೊತೀನಿ ಬಿಡು, ನೀನೇ ಎಲ್ಲ ಮಾಡಿ ಕೆಲಸ ಅಂತೇಳಿ ಪ್ಲೇಟ್ ಹಚ್ಕೊಂಡು ಅವರು ತೊಗೊಂಡು ಹೋದರು. ಈಗ ತನೂ ಕಾಲೇಜ್ಗೆ ಹೋದ್ಲು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದ್ರು. ಇನ್ನು ನಾನು ನಾಷ್ಟ ಮಾಡೋದು ನೋಡ್ರಿ. ತನು ಆಗಲಿ ಕಾಲೇಜ್ಗೆ ಹೋಗೋಕ್ಕಿಂತ ಮುಂಚೆ ರೀ ಸಮಾಧಾನ ಇರೋಂಗಿಲ್ಲ, ಪಟ್ ಪಟ್ ರೆಡಿ ಮಾಡೋದ್ರೊಳಗನೆ ಟೈಮ್ ಹೋಗುತ್ತೆ. ಒಂದು ಸಾಂಬಾರು ಬೊಗಣಿಗೆ ಹಾಕಿ ಇಡಾಕೂ ಟೈಮ್ ಸಿಗಂಗಿಲ್ಲ ರೀ. ಹಾಗಾಗಿ ಫಸ್ಟಿಗೆ ಅವ್ರಿಗೆಲ್ಲ ನಾಷ್ಟ ಕೊಟ್ಬಿಟ್ಟು ಆಮೇಲೆ ಬೊಗಣಿಗೆಲ್ಲ ತೆಗೆದು ಮತ್ತಷ್ಟೇ ಇಡ್ಲಿನೂ ಬೆನ್ಸಾಕಿಟ್ಟಿದ್ದೆ ರೀ. ನಾಯಿಗೆ ಸ್ವಲ್ಪ ಆಗುತ್ತೆ, ನನಗೆ ಸ್ವಲ್ಪ ಆಗ್ತಾವೆ ಅಂತೇಳಿ. ಈಗಿದ್ರಿಂದ ನಾಷ್ಟ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇಡ್ಲಿ ಯಾವ ರೀತಿ ಇರ್ಬೇಕಂದ್ರೆ ಈ ರೀತಿ ಸಾಂಬಾರೊಳಗೆ ಡಿಪ್ ಮಾಡಿದ ತಕ್ಷಣ ಸಾಂಬಾರೆಲ್ಲ ಹೀರ್ಕೋಬೇಕು. ಆವಾಗನ ಅದು ರುಚಿನೂ ಬರುತ್ತೆ ಮತ್ತು ಇಡ್ಲಿ ಸಾಫ್ಟ್ ಆಗ್ಯಾವ ಅಂತೇಳಿ ಗೊತ್ತಾಗುತ್ತೆ. ಈಗಿದ್ರೆ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಅರ್ಬಿ ತೊಳೆದು ಫಸ್ಟಿಗೆ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಇದು ಎಡಿಟಿಂಗ್ ಮಾಡ್ರೈತಂತ ಚಹಾ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಒಬ್ಬರೇ ಇದ್ದಾಗ ಸ್ವಲ್ಪ ಬ್ಯಾಸರ ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಿವಾಂತೆಗೆ ಒಂದು ಸ್ವಲ್ಪ ಚಹಾ ಕುಡಿದ್ಬಿಟ್ಟು ಆಮೇಲೆ ಇದು ಎಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡಿಂಗ್ ಮಾಡಿ. ಈಗ ಟೈಮ 1:30 ಆಗೈತ್ರಿ. ಇವತ್ತು ಮೊಬೈಲ್ ನೋಡ್ಕೊತ ಕುಂತಾಗ ಒಬ್ಬರ ಆಯುರ್ವೇದಿಕ್ ಡಾಕ್ಟ್ರ ಅಗಸಿ ಮಜ್ಜಿಗೆ ಕುಡಿಬೇಕಂತ ಹೇಳಾಕತ್ತಿದ್ರು ಇಡೋದೊಳಗೆ. ಹಾಗಾಗಿ ನನಗೂ ಕುಡಿಬೇಕು ಮತ್ತು ಟ್ರೈ ಮಾಡ್ಬೇಕಂತ ಅನ್ನಿಸ್ತು. ಹಂಗಾಗಿ ನಾನು ಅಗಸಿ ಮಜ್ಜಿಗೆನ ಟ್ರೈ ಮಾಡಾಕಂತೀನಿ ನೋಡ್ರಿ. ನಾನು ಒಂದು ಎರಡು ಮೂರು ಇಡುವ ನೋಡಿದ್ರೆ ಒಬ್ಬರು ಅಗಸಿ ಎಣ್ಣೆ ಹಾಕಿಬಿಟ್ಟು ಮಾಡಿದರು. ಮತ್ತು ಒಂದು ಇಡೋದ್ರೊಳಗೆ ಆಯುರ್ವೇದಿಕ್ ಡಾಕ್ಟ್ರ್ ಅವರು ಇಲ್ಲ ಬರೀ ಒಂದು ಚಮಚದಷ್ಟನ ಅಗಸಿ ಬೀಜ ತೊಗೊಂಡ್ಬಿಟ್ಟು ಮಜ್ಜಿಗೆ ಮಾಡಬೇಕು, ಅಂದ್ರೆ ಒಬ್ಬರಿಗೆ ಒಂದು ಚಮಚದಷ್ಟು ಬಳಸ್ಬಿಟ್ರೆ ಸಾಕಾಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಅದೇ ನೋಡಿಬಿಟ್ಟು ಈಗ ಅಗಸಿ ಮಜ್ಜಿಗೆನ ಟ್ರೈ ಮಾಡಾಕಂತೀನಿ ನೋಡ್ರಿ. ಒಂದು ಚಮಚದಷ್ಟು ಅಗಸಿನ ತೊಗೊಂಡಿದ್ದೀನಿ. ಹುರ್ಯಾಕೆ ಹೋಗಬಾರ್ದು, ಹಂಗೆ ಮಜ್ಜಿಗೆ ಮಾಡ್ಕೊಂಡು ಕುಡಿಬೇಕಂತ್ರಿ. ಮತ್ತು ಉಪ್ಪು 40 ವರ್ಷ ಮೇಲ್ಪಟ್ಟವ್ರು ಉಪ್ಪು ಬಳಸದೇ ಇರೋದನ್ನೇ ಬೆಸ್ಟ್ ಅಂತ ಹೇಳಾಕತ್ತಿದ್ರು. ಅಂದ್ರೆ ನಮ್ಮ ಬಾಡಿ ಒಳಗೆ ಉಪ್ಪಿನ ಅಂಶ ಜಾಸ್ತಿ ಆಗಿಬಿಟ್ರೆ ಬೋನ್ಗಳು ಸವಿತಾವಂತ ಹೇಳಾಕತ್ತಿದ್ರು. ಅಂದ್ರೆ ಆದಷ್ಟು ಕಮ್ಮಿ ಮಾಡ್ಬೇಕ್ರಿ, ಪೂರ್ತಿಯಾಗಿ ತಿನ್ನಬಾರ್ದಂತೇನಿಲ್ಲ, ಸ್ವಲ್ಪ ಪ್ರಮಾಣ ಒಳಗೆ ಕಮ್ಮಿ ಮಾಡಿಬಿಟ್ರೆ ಬೆಸ್ಟ್ ಅಂತೇಳಿ. ಈಗ ನಾನು ಅಗಸಿ ಮಜ್ಜಿಗೆ ಮಾಡೋಕೆ ಫಸ್ಟಿಗೆ ಅಗಸಿನ ಪುಡಿ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಅದಕ್ಕೆ ಸೇದು ಲವಣ ಹಾಕಿದ್ದೀನಿ ರೀ. ಮತ್ತು ಒಂದು ಅರ್ಧ ಬಟ್ಲಷ್ಟು ಮೊಸರು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋಬೇಕ್ರಿ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅಗಸಿ ಮಜ್ಜಿಗೆ ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ ಮತ್ತು ವೇಟ್ ಲಾಸ್ ಆಗುತ್ತೆ. ಶುಗರ್ ಮತ್ತು BP ಇರೋರಿಗಂತೂ ಭಾಳ ಬೆಸ್ಟ್ ನೋಡಿರಿ. ಇದು ಊಟಕ್ಕಿಂತ ಮುಂಚೆ ಕುಡಿಬೇಕು. ಬೆಳಿಗ್ಗೆ ನಾಷ್ಟಕ್ಕಿಂತ ಮುಂಚೆ ಆದರೂ ಕುಡಿಬೋದು, ಮಧ್ಯಾಹ್ನ ಊಟದಕ್ಕಿಂತ ಮುಂಚೆ ಆದರೂ ಕುಡಿಬೋದು. ಅಂದ್ರೆ ಫಸ್ಟಿಗೆ ಖಾಲಿ ಹೊಟ್ಟೆ ಒಳಗೆ ಮಜ್ಜಿಗೆ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದಂತ ಹೇಳಾಕತ್ತಿದ್ರು. ಹಾಗಾಗಿ ನಾನು ರೆಡಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡಿರಿ. ಟೇಸ್ಟ್ ಮಾತ್ರ ಮಸ್ತ್ ಇತ್ತು. ಮತ್ತು ಶುಗರ್ ಇರೋರಿಗಂತೂ ಭಾಳ ಬೆಸ್ಟ್ ಐತೆ ನೋಡಿರಿ. ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮ್ ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ ಮತ್ತು ಶುಗರ್ನು ಸ್ವಲ್ಪ ಕಡಿಮೆ ಆಗ್ತೈತೆ ಅಂತ ಹೇಳಾಕತ್ತಿದ್ರು. ಅಂದ್ರೆ ಅವರು ಹೇಳಿದ್ದನ್ನು ನಾನು ಕೇಳಿದ್ದಷ್ಟೇ ರೀ. ಮತ್ತು ನನಗೆ ಸಿಕ್ಕಾಪಟ್ಟೆ ಟೇಸ್ಟ್ ಆಯ್ತು ನೋಡಿರಿ. ನೀವು ಖಂಡಿತ ಒಂದ್ಸಲ ಟ್ರೈ ಮಾಡಿರಿ, ಟೇಸ್ಟ್ ಮಾತ್ರ ಮಸ್ತ್ ಇತ್ತು. ಮಜ್ಜಿಗೆ ನಾಳೆನೂ ನಾನು ರೆಡಿ ಮಾಡ್ಕೊಂಡು ಕುಡಿಯೋಕಿದ್ದೀನಿ, ಅಷ್ಟು ಇಷ್ಟ ಆಯಿತು.
ಈಗ ಟೈಮ್ 4:30 ಆಗೈತೆ ನೋಡ್ರಿ. ತನೂ ಕಾಲೇಜಿಂದ ಬಂದ್ಲು. ಬರಟಿಗೆ ಫುಲ್ ಸುಸ್ತಾಗ್ಬಿಟ್ಟಿರ್ತೈತಿ. ಯಾಕಂದ್ರೆ 2 ಕಿಲೋಮೀಟ್ರ್ ನಡ್ಕೊಂತ ಬರ್ಬೇಕಲ್ರಿ. ಬ್ಯಾಸ್ರ ಮಾಡ್ಕೊಂಡು ಬಂದ್ರಿ ತಾಳಿ. ಇವತ್ತು ಬಂದ ಕೂಡಲೇ ಫುಲ್ ಖುಷಿ ಒಳಗೆ ಇದ್ಲು. ಯಾಕಂದ್ರೆ ಆನ್ಲೈನ್ ಒಳಗೆ ಒಂದು ಬುಕ್ಸ ಆರ್ಡ್ರ್ ಹಾಕಿದ್ಲು ರೀ, ಅದನ್ನ ಬಂದಿತ್ತಲ್ಲ. ಅಂದ್ರೆ ಭಾಳ ದಿವಸ ಆಯಿತು ವೇಟ್ ಮಾಡಾಕತ್ತಿದ್ಲು, ಮಮ್ಮಿ ಇನ್ನೂ ಬರಲಾಗೈತಿ, ಇನ್ನೂ ಬರಲಾಗೈತಿ ಅಂತ ಅನ್ನಕತ್ತಿದ್ಲು. ಇವತ್ತು ಫೈನಲಿ ಬಂತಲ್ರಿ, ಸಿಕ್ಕಾಪಟ್ಟೆ ಖುಷಿ ಪಡಾಕತ್ತಿದ್ಲು. ಇದು ಹಿಂದಿ ಶೈರಿ ಬುಕ್ ಐತ್ರಿ. ಬ್ಯಾಡ ಅಂತ ಹೇಳಾಕತ್ತಿದ್ದೆ ನಾನು ತರ್ಸಾಕ, ಇಲ್ಲ ಮಮ್ಮಿ ತರಿಸ್ತೀನಂತೆ ಭಾಳ ದಿವಸದಿಂದ ಕೇಳಾಕತ್ತಿದ್ಲು. ಹಾಗಾಗಿ ಬಂದ ಕೂಡಲೇ ಫುಲ್ ಖುಷಿ ಒಳಗಿದ್ಲು. ಈಗ ಸಂಜೆ 6 ಗಂಟೆ ಆಗಿ ಹೋಗೈತೆ ನೋಡ್ರಿ. ನಾನು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಸ್ವಲ್ಪ ಚುಮ್ಮರಿ ಮಾಡಿದ್ದೆ. ನಮ್ಮ ಮನೆಯವ್ರು ಬಂದು ಅಂದ್ರೆ ಬರಮದಾಗ ಜಿಲೇಬಿ ತಂದಿದ್ರು. ನಮ್ಮ ಮನೆಯವ್ರಿಗೆ ಮತ್ತು ಮನುಗೆ ಜಿಲೇಬಿ ಸಿಕ್ಕಾಪಟ್ಟೆ ಇಷ್ಟ ಆಗೋತ್ರಿ. ಅಂದರೆ ಡೈಲಿ ಕೊಟ್ರು ಇಷ್ಟಪಟ್ಟು ತಿಂತಾರೆ. ನಾನು ಒಂದೆರಡು ಸಲ ಟ್ರೈ ಮಾಡಿದ್ದೀನಿ ರೀ ಮನೆಯೊಳಗೆ ಮಾಡಾಕ. ಅಂದ್ರೆ ಸ್ವಲ್ಪ ಅದು ಬಿಡ ಮುಂದಾಗ ಕರೆಕ್ಟಾಗಿ ಬರಲಾಗೈತಿ. ಅಂದರೆ ಟೇಸ್ಟ್ ಆಗ್ತಾವೆ, ಬಿಡ ಮುಂದಾಗ ರೌಂಡ್ ರೌಂಡಾಗಿ ಬರಲಾಗ್ಯಾವ. ಮತ್ತು ಟ್ರೈ ಮಾಡಬೇಕು. ಅಂದ್ರೆ ಒಂದೇ ಸಲಕ್ಕೆ ಯಾವುದು ಸರಿಯಾಗಿ ಬರಂಗಿಲ್ಲಲ್ರಿ. ಹಾಗಾಗಿ ಇದ್ರ ಸ್ವಲ್ಪ ಚುಮ್ಮರಿ ಮತ್ತು ಜಿಲೇಬಿನೂ ತಿಂದ್ಬಿಟ್ಟು
ಚಹಾ ಕುಡಿದು ಸ್ವಲ್ಪ ವಾಕಿಂಗ್ ಮಾಡೋಣ ಅಂತೇಳಿ ಹೊರಗಡೆ ಬಂದಿದ್ವಿ. ತನು ಇದ್ರೆ ಈ ರೀತಿ ವಿಡಿಯೋ ಮಾಡ ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತೈತಿ. ನಾನು ಎಡಿಟ್ ಮಾಡೋ ಮುಂದಾಗ ನೋಡಿದ್ದು, ಭಾಳ ಮಸ್ತ್ ಕಾಣಕತ್ತೈತಿ ಅಂತೇಳಿ ಸ್ವಲ್ಪ ಕ್ಲಿಪ್ಗಳನ್ನ ಆ್ಯಡ್ ಮಾಡಿದ್ದು. ಅಂದ್ರೆ ಸೂರ್ಯ ಮುಣಗ ಮುಂದಾಗಿಂದ ವೆದರ್ ಯಾವ ರೀತಿ ಐತಂತೇಳಿ ಆಕೆ ಈ ರೀತಿ ಎಲ್ಲ ವಿಡಿಯೋ ಮಾಡೋದು ಭಾಳ ಖುಷಿ ಅನ್ಸುತ್ತೆ ರೀ. ಹಾಗಾಗಿ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಆಕಾಶ ಒಳಗೆ ಕಂಡುಬಿಟ್ರೆ ಆಯ್ತು, ಪಟ್ ಅಂತ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ನನಗೂ ನೋಡಿಬಿಟ್ಟು ಜಾಸ್ತಿ ಖುಷಿ ಆಯ್ತಲ್ರಿ. ನಿಮಗೆ ಯಾವ ರೀತಿ ಅನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ
ಆಕಾಶ ಒಳಗೆ ಪ್ರತಿ ಕ್ಷಣನೂ ಚೇಂಜಸ್ ಆಗ್ತಾ ಇರ್ತೈತ್ರಿ. ಅದನ್ನ ಅಬ್ಸರ್ವ್ ಮಾಡಿದ್ರಿಗೆ ಮಾತ್ರ ಕಾಣಿಸೋದು. ಅಂದ್ರೆ ಖುಷಿನೂ ಅನ್ಸುತ್ರಿ ಆ ರೀತಿ ಎಲ್ಲ ನೋಡಾಕ.
ತನು ಇದ್ರೆ ಆ ರೀತಿ ಎಲ್ಲ ವಿಡಿಯೋ ಮಾಡೋಕೆ ಜಾಸ್ತಿ ಇಷ್ಟಪಡ್ತಾಳು. ಈಗಿದ್ರೆ ನಾನು ರಾತ್ರಿ ಊಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಸ್ವಲ್ಪ ಪಲ್ಯನೂ ಮಾಡಿಟ್ಟಿದ್ದೀನಿ, ಇನ್ನು ಚಪಾತಿ ಮಾಡ್ಬೇಕಂತ ಹಿಟ್ಟು ಕಲಸಿಟ್ಟಿದ್ದೆ, ಚಪಾತಿ ಮಾಡಾಕಂತೀನಿ ನೋಡ್ರಿ. ತನುಗೆ ಹಂಗೆ ಬೈಯಾಕಂತೀನಿ ಅಂದ್ರೆ ಹೇಳಿದ ಮಾತು ಕೇಳಂಗೆ ಇಲ್ರಿ, ಮತ್ತು ಅಭ್ಯಾಸ ಸರಿ ಮಾಡಂಗಿಲ್ಲ. ಈ ಸಲ ಸೆಕೆಂಡ್ PUC ಐತಿ, ಸರಿಯಾಗಿ ಅಭ್ಯಾಸ ಮಾಡಂದ್ರೂ ಬರೇ ಮೊಬೈಲ್ ತೊಗೊಳೋದು ಮತ್ತು ಸುಮ್ಮನೆ ಅಡ್ಡಾಡೋದು ಮಾಡ್ತಿರ್ತಾಳು. ಹಾಗಾಗಿ ಬರೇ ತಿನ್ನೋದ್ರ ಮೇಲೆ <laughs> ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ರೀ. ಅದನ್ನೂ ಅಲ್ಲ ಇದನ್ನೂ ಅಲ್ಲ, ಅದನ್ನ ಬೇಕು ಇದನ್ನ ಬೇಕು ತಿನ್ನೋದಿಷ್ಟು. ಆದರೆ ಬರೀ ಮ್ಯಾಗಿ ತಿಂದ್ಯಾ, ಪಾಸ್ತಾ ತಿಂದ್ಯಾ, ಮತ್ತು ವಡಾಪಾವ್ ತಿಂದೆ, ಇಂಥದ್ದೆಲ್ಲ ಇಷ್ಟಪಡ್ತಾಳು. ರೊಟ್ಟಿ, ಚಪಾತಿ ಮತ್ತು ಸ್ವಲ್ಪ ತರಕಾರಿ ಎಲ್ಲ ತಿಂದ್ಬಿಟ್ರೆ ಸ್ಕಿನ್ನು ಚಲೋ ಆಗುತ್ತೆ ಮತ್ತು ಆರೋಗ್ಯನೂ ಚಲೋ ಇರುತ್ತಲ್ರಿ. ಬರೀ ಏನಾರ ಸ್ವಲ್ಪ ತಿನ್ನೋದು, ಹಿಂಗೆ ಕುಂದ್ರೋದು, ಹಂಗೆ ಮಾಡಿಬಿಟ್ರೆ ಏನು ಆರೋಗ್ಯ ಸರಿ ಇರ್ತೈತಿ? ಹೇಳಿದ್ದನ್ನು ಕೇಳಂಗಿಲ್ಲ ಮತ್ತು ಚಂತನ ಅಭ್ಯಾಸ ಮಾಡಂಗಿಲ್ಲ ರೀ. ರಾತ್ರಿ 1 ಗಂಟೆ ತನಕ ಅಭ್ಯಾಸ ಮಾಡ್ಕೋತ ಕುಂದ್ರೋದು, ಬೆಳಗ್ಗೆ ಏಳಾಕ ಒಲ್ಲೆ ಅನ್ಸುತ್ತೆ. ಎಲ್ಲ ಎದ್ಬಿಟ್ಟು ನಾವು ನಾಷ್ಟಕ್ಕೆ ರೆಡಿ ಮಾಡಿಟ್ಟಿರ್ತೀವಿ, ಏಳಮ್ಮ ಅಂತಂದ್ರೂ ಒಲ್ಲೆ ಅನ್ಸುತ್ತಲ್ರಿ, ಲೇಟ್ ಮಾಡಿ ಮಕ್ಕೊಂಬಿಟ್ರೆ. ಹಾಗಾಗಿ ಬೈಯಾಕತ್ತಿದ್ದೆ. ಎಲ್ಲ ತಾಯಂದಿರು ಮಕ್ಳಿಗೆ ಬೈತಾರಂತ ಅಂದ್ಕೊಂಡಿದ್ದೀನಿ, ನಾನು ಬೈತೀನಿ ನೋಡ್ರಿ. ಆ್ಯಕ್ಚುಲಿ ಮಕ್ಕಳು ದೊಡ್ಡವ್ರು ಆಗ್ತಾ ಇದ್ದಂಗೆ ಫ್ರೆಂಡ್ಸ್ ಥರ ಇರ್ಬೇಕ್ರಿ. ಫ್ರೆಂಡ್ಸ್ನು ಒಂದೊಂದ್ಸಲ ಬೈತಾರಲ್ರಿ, ನಾವು ತಪ್ಪು ಮಾಡಿದಾಗಲಿ ಈ ರೀತಿ ಇರ್ಬೇಕಂತೇಳಿ. ಹಂಗೆ ನಾವು ಫ್ರೆಂಡ್ಸ್ ಥರ ಅಂದ್ಕೊಂಬಿಟ್ಟು ಬೈತಾ ಇರಬೇಕು ಮತ್ತು ಬುದ್ಧಿ ಹೇಳ್ತಾನೆ ಇರ್ಬೇಕ್ರಿ. ಇಲ್ಲಾಂದ್ರೆ ಮತ್ತು ಅವ್ರಿಗೆ ಯಾವ ರೀತಿ ಇರ್ಬೇಕಂದು ಗೊತ್ತಾಗಬೇಕಲ್ರಿ. ಹಾಗಾಗಿ ನಾನು ಆದಷ್ಟು ಸ್ವಲ್ಪ ಹೇಳ್ತಾ ಇರ್ತೀನಿ ಮತ್ತು ಬೈತಾನೂ ಇರ್ತೀನಿ. ಅಂದ್ರೆ ಈ ಥರ ಇರಬೇಕು, ಹೇಳಿದ ಮಾತು ಕೇಳಿಕಂದ್ರೆ ಎಲ್ಲ ತಾಯಂದ್ರಿಗೆ ಸಿಟ್ಟು ಬರೋದ ರೀ. ಹಾಗಾಗಿ ಸ್ವಲ್ಪ ಅವಾಗವಾಗ ಬೈತಾ ಇರ್ತೀನಿ. ನನಗೂ ಬ್ಯಾಸ್ರ ಅಂತ ಅನ್ಸುತ್ತೆ ಬೈದಾಗ, ಆದರೆ ತನು ಮಾತ್ರ ಏನೇ ಬೈತಾ ಇದ್ರು ಅದನ್ನ ಮರೆಸ್ಬಿಟ್ಟು ಮತ್ತೆ ನಗಸಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಂಗಾಗಿ ಏನೂ ಮಾಡೋಕ್ಕಾಗಂಗಿಲ್ಲ. ಈಗಿದ್ರೆ ರಾತ್ರಿ ಊಟಕ್ಕೆ ಮಸ್ತ್ ಚಪಾತಿನೂ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.